ನಮ್ ಕಡೆ ಅಂತಾರಲ್ಲ ಹಳ್ಳಿ ಕಡೆ ನೋಡ್ರಿ, ಜೋಳದ ಸೀಕಿನ ಏನೈತ್ರಲ್ಲ ಇವು ಫಸ್ಟ್ ಬಂದಿರ್ತಾವ ಅಂತಕಿಶಿಂದ ನಾವು ಪೂಜೆಗೆ ಬೇಕಾಕ ಅಂತಕಿಶಿಂದ ಇವನು ಕೂಡ ನಾವು ತಂದಿದ್ದೀವಿ ನೋಡ್ರಿ. ಇಲ್ಲಿ ಏನೈತ್ರಲ್ಲ ಎಲ್ಲಾ ಮಿಕ್ಸ್.
ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ದೀರಾ? ಆರಾಮಿದ್ರ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದನು. ಎಲ್ಲಾರ್ಗ ಏನೈತಿರ್ಲ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತೇನೈತಾರ ಸ್ಪೆಷಲ್ ನಮ್ಮಲ್ಲಿ ಲಾಗ ಇವತ್ತ ಆ, ಏನ್ ಮಾಡಾಕತ್ತೇವಿ ಹೇಳಿ ನೋಡ್ಬೇಕ್ರಿ. ಯಾಕಂತಂದ್ರ ಆ, ಈಗ ಹಳ್ಳಿ
ಇವತ್ತಿನ ಲಾಗ್ನಾಗ ಏನೈತಿ ವಿಶೇಷ ನೋಡೋಣ. ಯಾಕಂದ್ರ ಹಳ್ಳಿ ಒಳಗ ಯಾವ ರೀತಿ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಾರ,
ಹಳ್ಳಿ ಸೊಗಡು ಸೊಗಡು.
ಹಳ್ಳಿ ಸೊಗಡಿನ ಸಂಕ್ರಾಂತಿ ಯಾವ ರೀತಿ ಇರ್ತೈತೆ ಅಂತಂದ ಈ ಲಾಗ್ನಾಗ ಇರ್ತೈತ್ರಿ. ಈ ಲಾಗ್ ಏನೈತಿ ಕೊನೆ ತನಕ ನೋಡ್ರಿ, ಮತ್ತೆ ನಮಗ ಸಪೋರ್ಟ್ ಕೂಡ ಮಾಡ್ರಿ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡೋಣ.
ನಮ್ಮ ಸುಂತ ಏನೈತ್ರಿ ಗೆಣಸಿಕಾಯಿ ಕುದಿಸ್ಯಾಳ ನೋಡ್ರಿ. ಗೆ ಇವತ್ತೇನೈತಿ ಸಂಕ್ರಾಂತಿ ಹಬ್ಬಕ್ಕೆ ಗೆಣಸಿನಕಾಯಿ ಹೋಳಿಗೆ ಮಾಡೋದೈತ್ರಿ. ಎಷ್ಟಾದ ಒಂದು ಕೆ ಜಿ ಅದ ನೀವು?
ಹ್ಮ್
ಒಂದು ಕೆ ಜಿ ಆಗಷ್ಟ ಗೆಣಸಿನಕಾಯಿ ಕುದಿಸಿವು. ಇದೇ ಮೇಲಿನ ಸಿಪ್ಪೆ ತೆಗಿತಾರ್ರಿ. ಈ ಸಿಪ್ಪೆ ತೆಗೆದು ಏನಂತಾರೆ ಇದಕ್ಕೆ ಬೆಲ್ಲ ಅದು ಕೂಡಿಸ್ಬೇಕಾಕೈತಿ. ಬೆಲ್ಲ ಅದು ಕೂಡಿಸಿ ಏನಂತಿರ್ಲೆ ಹೋಳಿಗೆ ಮಾಡ್ತೀವಿ ರೀ. ನೋಡಿ ಫ್ರೆಂಡ್ಸ, ಇವತ್ತು ಏನಂತಿರ್ಲೆ ಶೇಂಗಾದ ಹಿಂಡಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು ಅಂತ ಹೇಳ್ತೀನಿ ನೋಡ್ರಿ. ಮೊದಲಿಗೆ ಶೇಂಗಾದ ಕಾಳು ಏನದಾವಲ್ಲ ಹುರ್ಕೋಬೇಕಾಕೈತ್ರಿ. ನಾವಂತೂ ಹುರಿದು ತೊಗೊಂಡಿವು, ಮೇಲಿಂದ ಸಿಪ್ಪೆ ಕೂಡ ತೆಗ್ದಿ ನೋಡ್ರಿ. ಅದ್ರ ಜೊತೆಗೆ ಏನಂತಿರ್ಲೆ ಒಂದು ಐದಾರು ಒಣ ಮೆಣಸಿನಕಾಯಿ ತೊಗೊಂಡಿ ನೋಡ್ರಿ. ಒಂದು ಐದಾರು ಮೆಣ ಒಣ ಮೆಣಸಿನಕಾಯಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಪಳಕ, ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಪಳಕ ತೊಗೊಂಡೀವಿ ರೀ. ಒಂದು ಸ್ವಲ್ಪ ಏನೈತಿ ಕೊತ್ತಂಬರಿ ತೊಗೊಂಡಿ ನೋಡ್ರಿ. ಅದ್ರ ಜೊತೆಗೆ ಏನೈತಿರ್ಲೆ ಒಂದು ಸ್ವಲ್ಪ ಆಗಷ್ಟು ಏನೈತಿ ಕೊತ್ತಂಬರಿ, ಇದೇ ಕಲ ಕರಿಬೇವ ಕರಿಬೇವು ತಪ್ಪಲ ಕೂಡ ತೊಗೊಂಡೀವಿ ರೀ. ಇನ್ನೊಂದು ಸ್ವಲ್ಪ ಏನೈತಿರ್ಲೆ ಒಂದು ಸ್ವಲ್ಪ ಆಗಷ್ಟು ಏನೈತಿರ್ಲೆ ದಮ್ ಉಪ್ಪು ತೊಗೊಂಡಿವಿ ನೋಡ್ರಿ.
ಪುದೀನ ಪುದೀನ
ನೀವು ಬೇಕಾದ್ರೆ ಸಣ್ಣ ಉಪ್ಪು ಕೂಡ ಹಾಕ್ಬೋದು ರೀ. ನಾವು ದಮ್ ಉಪ್ಪನ್ನು ಹಾಕಿದ್ದೀವಿ. ಅದ್ರ ಜೊತೆಗೆ ಏನೈತಿರ್ಲೆ ಒಂದು ಸ್ವಲ್ಪ ಆಗಷ್ಟು ಜೀರಿಗೆ ತೊಗೊಂಡೀವಿ ನೋಡ್ರಿ. ಇದೆಲ್ಲ ನಾ ಹಾಕಿ ಏನು ಮಾಡಿದ್ರು ಮಿಕ್ಸರ್ನಾಗ ಹಾಕೊಂಡ್ ಬರೋಣ್ರಿ. ನೋಡಿ ಫ್ರೆಂಡ್ಸ, ಮಿಕ್ಸರ್ನಾಗ ಹಾಕೊಂಡ್ ಬಂದೀವಿ ನೋಡ್ರಿ ಶೇಂಗಾದ ಹಿಂಡಿ. ಈಗ ಏನೈತಿಲ್ಲ ಶೇಂಗಾದ ಹಿಂಡಿ ತೆಗೀನ್ರಿ.
ನೋಡಿ ಫ್ರೆಂಡ್ಸ, ಶೇಂಗಾದ ಹಿಂಡಿ ರೆಡಿ. ನೋಡಿ ಫ್ರೆಂಡ್ಸ, ಮೊದಲಿಗೆ ಏನಂತಿರ್ಲ ಕಡಾಣಿಗೆ ಇಟ್ಟಿವಿ. ಕಡಾಣಿಗೊಳಗೆ ಯಂತ್ರ ಒಂದರಿಂದ ಎರಡು ಚಮಚ ಆಗಷ್ಟ ಎಣ್ಣೆ ಹಾಕಾಕತ್ತೀವಿ ರೀ. ಯಾಕಂದ್ರೆ ಸಂಕ್ರಾಂತಿಗೆ ಸ್ಪೆಷಲ್ ಎಲ್ಲ ಮಾಡಿದೀವಿ. ಅದ್ರಾಗ ಏನೈತಿರ್ಲ ಜುನ್ಕದ ವಡಿ ಅಂತೂ ಮತ್ತೆ ಬೇಕಾಕತಿ. ಅದಕ್ಕಾಗಿ ಜುನ್ಕದ ವಡಿ ಮಾಡಾಕತ್ತೀವಿ ರೀ. ಜುನ್ಕದ ವಡಿ ಮಾಡಾಕ ನೋಡ್ರಿ, ಮೊದಲಿಗೆ ಕಡಾಣಿಗೆ ಇಟ್ಟಿವಿ. ಈಗ ಎರಡು ಚಮಚ ಎಣ್ಣೆ ಕೂಡ ಹಾಕಿದೀವಿ. ಎಣ್ಣೆ ಕೂಡ ಗರಂ ಆಗೈತ್ರಿ. ಈಗ ಏನಂತಿಲ್ಲ ಒಂದು ಚಮಚ ಆಗಾಟ ಏನಂತಿರ್ಲ ಸಾಸ್ಮಿ ಹಾಕಿವಿ ನೋಡ್ರಿ. ಸಾಸ್ಮಿ ಏನೈತಿರ್ಲ ಚಟಪಟ ಚಟಪಟ ಮಾಡೋದ್ರಾಗ ಏನೈತಿರ್ಲ ಒಂದು ಸ್ವಲ್ಪ ಏನೈತಿ ಜೀರಿಗೆ ಕೂಡ ಹಾಕೋಬೇಕಾಕೈತಿ. ಒಂದು ಅರ್ಧ ಚಮಚ ಆಗಷ್ಟ ಜೀರಿಗೆ ಕೂಡ ಹಾಕೊಂಡಿವಿ. ಜೀರಿಗೆ ಆದ ನಂತರ ಏನಂತಿರ್ಲ ಒಂದು ಸ್ವಲ್ಪ ಕರಿಬೇವು ತಪ್ಪಲ ಹಾಕೊಂಡಿವಿ. ಕರಿಬೇವು ತಪ್ಪಲ ಹಾಕೊಂಡ್ ಕೂಡಲೇ ಏನಂತಿರ್ಲ ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿವಿ ಸಣ್ಣಂಗಿ. ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದು ಹಾಕಾಕತ್ತೀವ್ರಿ. ನೋಡ್ರಿ, ಒಂದು ಸ್ವಲ್ಪ ಚಮಚ ತಗೊಂಡೈತಿ ಆ ಕಡೆಮಿ ಈ ಕಡೆಮಿ ಅಂತ ತಿರುವಾಡ್ಬೇಕಾಕೈತಿ. ಒಂದು ಸ್ವಲ್ಪ ರುಚಿಗೆ ತಕ್ಕಂತ ಉಪ್ಪು ಕೂಡ ಹಾಕೊಂಡ್ರಿ. ಯಾಕಂದ್ರೆ ಭಾಳ ಬ್ರೌನ್ ಕಲರು ಮಾಡಂಗಿಲ್ಲ ರೀ ಉಳ್ಳಾ ಉಳ್ಳಾಗಡ್ಡಿ. ಅಟ್ಟ ಮೀಡಿಯಮ್ ಒಳಗೆ ಏನೈತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಮೆಣಸಿನ್ಕಾಯಿ ಅಂತಿ ಹಸಿ ಮೆಣಸಿನ್ಕಾಯಿ ಅಂತಿ ಜಜ್ಜಿ ಸಣ್ಣ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಜಜ್ಜಿ ಸಣ್ಣ ಮಾಡಿದೀವಲ್ರಿ, ಅದು ಕೂಡ ಹಾಕೊಂಡ್ರಿ. ಯಾಕಂದ್ರೆ ಖಾರ ಬಿಡೋತಲ್ರಿ ಎಣ್ಣೆ ಒಳಗೆ ಏನೈತಿರ್ಲಿ ಒಂದು ಸ್ವಲ್ಪ ಹುರಿದೀವಿ ಅಂದ್ರೆ ಖಾರ ಬಿಡತ್ರಿ ಅದು. ಒಂದು ಸ್ವಲ್ಪ ಏನೈತಿರ್ಲಿ ಧನಿಯಾ ಪುಡಿ ಕೂಡ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಏನೈತಿ ಗರಂ ಮಸಾಲ ಹಾಕೊಳ್ಳೋಣ. ಒಂದು ಸ್ವಲ್ಪ ಏನೈತಿರ್ಲಿ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ನೋಡ್ರಿ, ನಾವು ಒಂದು ಗ್ಲಾಸ್ ಆಗಷ್ಟ ನೀರನ್ನು ತೊಗೊಂಡೀವಿ. ಅಳತೆ ಪ್ರಕಾರ ಏನೈತಿರ್ಲಿ ಒಂದು ಗ್ಲಾಸ ನೀರು ತೊಗೊಂಡಿವಿ. ನೀರನ್ನು ಹಾಕಿವಿ ನೋಡ್ರಿ. ಸ್ವಲ್ಪ ನೀರು ಏನೈತಿರ್ಲಿ ಒಂದಿಟ ಕುದಿ ಬರ್ತಕ ವೇಟ್ ಮಾಡೋಣ್ರಿ. ಒಂದು ಇಟ ಏನೈತಿರ್ಲಿ ಪುದೀನ ತೊಗೊಂಡಿವಿ ನೋಡ್ರಿ, ಪುದೀನ ಕೂಡ ಹಾಕಿದೀವಿ ನೋಡ್ರಿ. ಈ ಕಡೆ ಏನೈತಿ ಒಂದು ಬಟ್ಲಾಗಷ್ಟು ಏನೈತಿರ್ಲಿ ನಾವು ಕಡಲೆ ಹಿಟ್ಟನ್ನು ತಗೊಂಡೀವಿ. ಒಂದು ಕಡಲೆ ಹಿಟ್ಟಿಗೆ ಏನೈತಿರ್ಲಿ ಒಂದು ಅರ್ಧ ಬಟ್ಲಿಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರನ್ನು ತಗೊಂಡ ರೆಡಿ ಮಾಡ್ಕೊಂಡೀವಿ ನೋಡ್ರಿ. ಹಾಂ ನೋಡ್ರಿ, ಈ ರೀತಿ ಮಾಡಿ ಇಟ್ಕೊಂಡ ಇಟ್ಕೋಬೇಕ್ರಿ ನಾವು ಮೊದಲಿಗೆ. ನೀರು ಕುದಿಯಾಕತ್ತಾವ. ಈಗ ಏನೈತ್ರಿ ಹಾಕೊಂಡ್ರಿ.
ಅಂತ ಕಡ್ಲಿ ಹಿಟ್ಟನ್ನ ಇವಾಗ ಹಾಕಿ ನೋಡ್ರಿ.
ಓಕೆ,
ಈಗಂತ್ರ ರೆಡಿ ಆಗೈತಿ, ತೆಗೀನ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲೈತಿ ಈ ತಾಟಿಗೆ ಏನೈತಿಲ್ಲ ಎಣ್ಣೆ ಹಚ್ಚಿಟ್ಟೈತಿ ನೋಡ್ರಿ. ಮೊದಲ ಫಸ್ಟಿಗೆ ಏನೈತೆ ಮೊದಲು ಎಣ್ಣೆ ಹಚ್ಚಿ ಇಡ್ಬೇಕ್ರಿ ಅದನ್ನು.
ನೋಡ್ರಿ, ಒಂದು ಸ್ವಲ್ಪ ಅಗಲ ಮಾಡಿ ಇಡ್ಬೇಕ್ರಿ. ಅಗಲ ಮಾಡಿ ಇಟ್ಟ ಮೇಲೆ ಐತೆ ಒಂದು ಸ್ವಲ್ಪ ಏನೈತಿ ಸಣ್ಣಂಗಿ ಕೊತ್ತಂಬರಿನ ಹಾಕ್ಬೇಕು ನೋಡ್ರಿ. ನಿಮಗೆ ಬೇಕಾದಂಥದ್ದು ಯಾವ ಕೊತ್ತಂಬರಿ ಆಗಲಿ, ಒಂದು ಸ್ವಲ್ಪ ಕೊಬ್ಬರಿ ಆಗಲಿ ಹಾಕ್ಬೇಕ್ರಿ. ಸ್ವಲ್ಪ ದಂಡಿಗೆ ಓಟ ಎಲ್ಲ ಕಡೆ ಏನೈತಿ ಕೊಬ್ಬರಿ ಹಾಕಿ ಸ್ವಲ್ಪ ಮ್ಯಾಲ ಒತ್ತಬೇಕಾಕೈತಿ ರೀ. ಹ್ಞೂ ಒಂದು ಸ್ವಲ್ಪ ಕೈಲಿ ಏನೈತ್ರಲ್ಲೇ ಪ್ರೆಸ್ ಮಾಡ್ಬೇಕಾಕೈತಿ ರೀ. ಅದು ಇಟ್ಟ ಹಾಂ ಸ್ವಲ್ಪ ಸ್ವಲ್ಪ ಏನೈತಿ ಒತ್ತಿ ಬಿಡೋದ್ರಿ ಕೈಲಿ. ನೋಡ್ರಿ, ಗೆಣಸಿಕಾಯಿ ಕುದಿಸಿರ್ತಕ್ಕಂಥ ಗೆಣಸಿಕಾಯಿ ಎಲ್ಲ ಏನೈತಿ ಈ ರೀತಿ ಮಾಡಿ ಅದ್ರಾಗ ಬೆಲ್ಲ ಹಾಕಿಟ್ಟಾಳ್ರಿ. ಬೆಲ್ಲ ಅದು ಕುಡಿಸಿಟ್ಟಾಳು. ಏನೇನೈತಿ ಗೋಧಿ ಹಿಟ್ಟ ನಾದಾಕತ್ತಾಳ್ರಿ. ಹೋಳ್ಗೆ ಮಾಡಾಕ ಗೋಧಿ ಹಿಟ್ಟು ನಾದಾತಾಳ ನೋಡ್ರಿ. ಹದ ಭಾಳ ಮಾಡ್ಬೇಕಲ್ಲ ಗೋಧಿ ಹಿಟ್ಟು,
ಹ್ಮ್
ಹದ ಮಾಡಿ ಚಂದಂಗಿ ನಾದ್ಬೇಕಾಕೈತ್ರಿ. ನಾದಾಕತ್ತಾಳು.
ನೋಡ್ರಿ, ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಲತ್ತನು. ಗೆಣಸಿನ್ಕಾಯಿ ಹೋಳ್ಗೆ ಆದ್ಮೇಲೆ ಏನೈತಿರ್ಲ ಮತ್ತ ಪಲ್ಯ ಮಾಡ್ಬೇಕಾಗಿತ್ರಿ ನಾ. ರೀ ಗೆಣಸಿನ್ಕಾಯಿ ಹೋಳ್ಗೆ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ನಾ ಸಂಕ್ರಾಂತಿ ಹಬ್ಬಕ್ಕ ಹೊಸ ಅರ್ಬಿನ ಹಾಕೊಂಡನ್ರಿ. ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.
ಈಗ ಏನ್ರಲ್ಲ ಹೋಳ್ಗೆ ಅದು ಮಾಡೋದೆಲ್ಲ ಆಗೈತಿ. ಈಗೆಲ್ಲ ನನ್ನ ಕೆಲಸ ಆತ್ರಿ. ನಾ ಏನೇನು ಮಾಡಿನೋ ಏನೇನಿಲ್ಲ ಅಂತೇಳಿ ಇವಾಗ ನೋಡೋಣ ಬರ್ರಿ. ಏನ್ತ್ರಲ್ಲ ಮಾಡಿದ್ದ ಪದಾರ್ಥಗಳಂತ್ರ ಎಲ್ಲ ಇಲ್ಲೇ ಅದಾವು. ಈಗ ಏನ್ತ್ರಲ್ಲ ನೋಡ್ರಿ, ಇಲ್ಲಿ ಏನೈತ್ರಲ್ಲ ತೀಡಿ ಮಾಡಿದ್ದು ಸಜ್ಜಿ ರೊಟ್ಟಿ ನೋಡ್ರಿ, ತೀಡಿ ಮಾಡಿನು. ಆಮೇಲೆ ಏನೈತ್ರಲ್ಲ ನೋಡ್ರಿ, ಇಲ್ಲಿ ಹಿಂಡಿ ಅದ ಎರಡು ಥರ ಹಿಂಡಿ ಮಾಡಿನು. ಆಮೇಲೆ ಏನೈತ್ರಲ್ಲ ಇಲ್ಲಿ ಶಾಂಡ್ಗಿ, ಇಲ್ಲಿ ಏನೈತ್ರಲ್ಲ ಕರ್ಚಿಕಾಯಿ ಬೇಳೆ ಕರ್ಚಿಕಾಯಿ ಮಾಡೀನ್ರಿ. ಆಮೇಲೆ ಏನೈತ್ರಲ್ಲ ಇಲ್ಲಿ ಇಲ್ಲಿ ಏನೈತ್ರಲ್ಲ ಚಪಾತಿ, ಇಲ್ಲಿ ಏನೈತ್ರಲ್ಲ ಇದು ವಡಿ ಮಾಡಿ ನೋಡ್ರಿ, ಜುನ್ಕದ ವಡಿ, ಜುನ್ಕದ ವಡಿ. ಆಮೇಲೆ ಉಳ್ಳಾಗಡ್ಡಿ ಪಲ್ಯ, ಗಜ್ರಿಕಾಯಿ. ನಮ್ಮ ಕಡೆ ಅಂತಾರಲ್ಲ ಹಳ್ಳಿ ಕಡೆ ನೋಡ್ರಿ, ಜೋಳದ ಸೀಕಣಿ ಏನೈತ್ರಲ್ಲ ಇವು ಫಸ್ಟ್ ಬಂದಿರ್ತಾವ ಅಂದ್ಕಿಶಂದ ನಾವು ಪೂಜೆಗೆ ಬೇಕಾಕ ಅಂದ್ಕಿಶಂದ ಇವನು ಕೂಡ ನಾವು ತಂದಿದ್ದೀವಿ ನೋಡ್ರಿ. ಇಲ್ಲಿ ಏನೈತ್ರಲ್ಲ ಎಲ್ಲಾ ಮಿಕ್ಸ್ ಮಾಡಿದ್ದ ಪಲ್ಯ, ಎಲ್ಲಾ ತರಹ ಮಾಡಿದಿನ ಪಲ್ಯ ಐತ್ರಿ. ಆಮೇಲೆ ಇಲ್ಲಿ ಏನೈತ್ರಲ್ಲ ಶೇಂಗಾದ ಹೋಳ್ಗಿ, ಇಲ್ಲಿ ಏನೈತ್ರಲ್ಲ ಇಲ್ಲಿ ಬಾಳಿಕಾಯಿ. ಇಷ್ಟೆಲ್ಲ ನೋಡ್ರಿ. ಆ ಇವತ್ತೇನೈತ್ರಲ್ಲ ಮುಂಜಾನೆ ಹಿಡಿದು ಏನೈತ್ರಲ್ಲ ಇಲ್ಲಿ ತನಕ ನಮ್ದು ಹಳ್ಳಿಯಲ್ಲಿ ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಏನೈತ್ರಲ್ಲ ನಮ್ ಕಡೆ ಏನೈತ್ರಲ್ಲ ಇದೇ ತರ ನಾವು ಆಚರಿಸ್ತೀವಿ.
ನಿಮ್ಗೂ ಕೂಡ ನನ್ನ ಕ ನಿಮಗೂ ಕೂಡ ನನ್ನ ಕಡೆಯಿಂದ ಏನೈತ್ರಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.